ಎಲ್ಲರೂ ಓದಿಸಿದ್ರಲ್ರಿ, ಗಜನಿ 17 ಸಲ ಸೋಮನಾಥದ ಮೇಲೆ ದಾಳಿ ಮಾಡ್ದ, ಗಜನಿ 17 ಸಲ ಸೋಮನಾಥದ ಮೇಲೆ ದಾಳಿ ಮಾಡ್ದ. ಹಾಗೆ ಮುಘಲ್ ಸಾಮ್ರಾಜ್ಯ ಅಹೋಮ್ ಸಾಮ್ರಾಜ್ಯದ ಮೇಲೆ 17 ಸಲ ದಾಳಿ ಮಾಡೋದಕ್ಕೆ ಹೋಯ್ತು, 17 ಸಲ ಹೊಡೆಸ್ಕೊಂಡು ವಾಪಸ್ ಬಂದರು. ಒಂದು ಟೆಕ್ಸ್ಟ್ ಬುಕ್ನಲ್ಲೂ ಬರಲಿಲ್ಲ ಇದು. ಹುಳಗಳು ಕೆಲವೊಂದು ಇರ್ತವೆ, ಅವಕ್ಕೆ ಫೇಸ್ಬುಕ್ ಬಿಟ್ರೆ ಇನ್ನೊಂದು ಗತಿ ಇಲ್ಲ. ಯಾವುದನ್ನು ಇಷ್ಟು ವರ್ಷಗಳ ಕಾಲ ನಮ್ಮ ಟೆಕ್ಸ್ಟ್ ಬುಕ್ಕಿಗೆ ಬರದಂತೆ ತಡೆಯಲಾಯಿತು, ಯಾವ ವಿಷಯ ನಮ್ಮ ಲೈಬ್ರರಿಗಳಿಗೆ ತಲುಪದಂತೆ ತಡೆಯಲಾಯಿತೋ, ಆ ವಿಷಯವನ್ನು ಯಾರೋ ಹಂಚಿಕೊಳ್ತಾ ಇದ್ದಾರೆ, ಅದನ್ನ ನಾವು ನೀವು ಪಡೆಯೋದನ್ನು ತಡೆಯೋರು ಯಾರೂ ಇಲ್ಲ. ಈಗ ಯಾವುದನ್ನ ಇಷ್ಟು ವರ್ಷಗಳ ಕಾಲ ನಮ್ಮ ಟೆಕ್ಸ್ಟ್ ಬುಕ್ಕಿಗೆ ಬರದಂತೆ ತಡೆಯಲಾಯಿತು, ಅದನ್ನ ನಾವು ನೀವು ಪಡೆಯೋದನ್ನು ತಡೆಯೋರು ಯಾರೂ ಇಲ್ಲ. ಈಗ ಬುದ್ಧ, ಬಸವ, ಅಂಬೇಡ್ಕರ್ರು, ಶಂಕರ, ರಾಮಾನುಜ, ವಿದ್ಯಾರಣ್ಯರು, ಮಹಾವೀರ ತೀರ್ಥಂಕರರು, ಇಂಥವರೆಲ್ಲ ಕೂತ್ಕೊಂಡು ಮಾತಾಡೋ ತನಕ ಸರಿ ಅದು. ಅವರ ಮಧ್ಯದಲ್ಲಿ ಒಬ್ಬ ಬಂದು, ನನ್ನದು ಈ ಪುಸ್ತಕ ಇದೆ, ಇದರಲ್ಲಿ ಬರೆದಿರೋದೇ ಫೈನಲ್ಲು, ನಿಮ್ದೇನು ಆರ್ಗ್ಯುಮೆಂಟೇ ಇಲ್ಲ, ಒಪ್ಕೊಳ್ಳದಿದ್ರೆ ಇದನ್ನ ಒಪ್ಕೊಳ್ಳಿ, ಇಲ್ಲದೆ ಇದ್ರೆ ನಿಮ್ಮ ತಲೆ ಕತ್ತರಿಸ್ತೀನಿ ಅಂದರೆ ಅಲ್ಲಿಗೆ ಮುಗೀತು ಅನೇಕಾಂತವಾದ. ಅವಾಗ ಶಿವಾಜಿ ಮಹಾರಾಜರು ಬೇಕಾಗ್ತಾರೆ. ಶಿವಾಜಿ ಮಹಾರಾಜರು ಆವಾಗ ಬೇಕಾಗ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಶಿವಾಜಿ ಮಹಾರಾಜರು ಕುದುರೆಯ ಮೇಲೆ ಹಿಡಿದು ಭಗವದ್ಧ್ವಜ ಹಿಡ್ಕೊಂಡು ಹೋಗ್ತಾ ಇರುವ ಒಂದು ಫೋಟೋನ ಯಾವ್ಯಾವುದೋ ರೀತಿಯಲ್ಲಿ ವಿಕೃತಿಗಳು. ಅಹಿರ್ನನ್ನು ಸೋಲಿಸಿದ ನಂತರ ಮತ್ತೊಂದು ಇಸ್ಲಾಮಿಕ್ ಇನ್ವೇಷನ್ ಭಾರತದ ಒಳಗೆ ಬರೋದಕ್ಕೆ 300 ವರ್ಷ ಬೇಕಾಯ್ತು ಈ ದೇಶದಲ್ಲಿ. 300 ವರ್ಷ ಅಂಥ ರೆಸಿಸ್ಟೆನ್ಸ್ ಕೊಟ್ಟಂಥ ದೇಶ ಇದು. ಬಿಟ್ಕೊಳ್ಳಿಲ್ಲ ಒಳಗೆ. ನಮ್ಮ ಪರಂಪರೆ ಏನು, ನಮ್ಮ ಪೂರ್ವಜರು ಯಾರು, ಅವರ ಸಾಹಸಗಳು ಹೆಂಗಿದ್ವು, ಯಾರೋ ಪರಕೀಯರು ಬಂದು ದಾಳಿ ಮಾಡುವುದಕ್ಕಿಂತ ಮೊದಲು ಭಾರತ ಏನಾಗಿತ್ತು? ಆಶ್ಚರ್ಯ ಆಗುತ್ತೆ ಇವತ್ತು ಕೆಲವರು ಮಾತನಾಡೋದನ್ನು ನೋಡಿದ್ರೆ. ಬ್ರಿಟಿಷರು ಬಂದು ಎಲ್ಲರಿಗೂ ಶಿಕ್ಷಣವನ್ನು ಕೊಟ್ಟರು, ಬ್ರಿಟಿಷರು ಬಂದು ಎಲ್ಲರಿಗೂ ನಾಗರಿಕತೆಯನ್ನು ಕಲಿಸಿದರು, ಬ್ರಿಟಿಷರಿಂದ ಭಾರತಕ್ಕೆ ಟ್ರೇನ್ ಬಂತು, ಪೋಸ್ಟ್ ಬಂತು. ಬ್ರಿಟಿಷರು ಭಾರತಕ್ಕೆ ಯಾಕೆ ಬಂದರು ಅಂತ ಕೇಳ್ತೀನಿ ನಾನು. ಅಲ್ಲಿ ಯಾವುದೋ ಒಂದು ಅನಾಗರಿಕ ದೇಶ ಇದೆ, ಹೋಗಿ ಉದ್ಧಾರ ಮಾಡೋಣ ಅಂತ ಬಂದ್ರ ಅವರು? ಅಷ್ಟು ದರ್ದೇನಿತ್ತು ಯುರೋಪ್ನಿಂದ ಈ ಭಾರತದ ತನಕ ಒಂದು ಸಮುದ್ರ ಮಾರ್ಗ ಕಂಡು ಹಿಡಿಯುವಂಥ ದರ್ದೇನಿತ್ತು? ಒಂದು ಅನಾಗರಿಕ ದೇಶ ಇದೆ, ಅಲ್ಲಿ ನೀವು ಉದ್ಧಾರ ಮಾಡೋಣ ಅಂತ ಬಂದ್ರ? ಹೋಗ್ರಿ ಆ ಯುರೋಪಿಯನ್ ದೇಶಗಳಲ್ಲಿ ಓಡಾಡ್ರಿ ಒಂದ್ಸಲ, ಹೆಜ್ಜೆ ಹೆಜ್ಜೆಗೂ ಎದೆಗೆ ಚುಚ್ಚದಂಗಾಗತ್ತೆ ಆ ವೈಭೋಗವನ್ನು. ವೈಭೋಗ ಅಂದರೆ ಈ ಕುಸಿತ ಇರುವ ವೈಭೋಗ ಅದು.